Hello aspirants, welcome back to India for I A S. ಕನ್ನಡದಲ್ಲಿ currentaffairs ಅನ್ನು ಪ್ರಸ್ತುತಪಡಿಸುವ ಸರಣಿ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯಕ್ಕೆ. ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಸಾಗರ ಸಂರಕ್ಷಿತ ಪ್ರದೇಶಗಳು ಅಂತ ಕರಿತೀವಿ ಅಥವಾ ಮೆರೈನ್ ಪ್ರೊಟೆಕ್ಟೆಡ್ ಏರಿಯಾಸ್ ಅಂತ ಕರಿತೀವಿ. ಸೊ ಈಗಂದ್ರೆ ಏನು? ಸೊ ಭಾರತದಲ್ಲಿ ಒಟ್ಟಾರೆ ಎಷ್ಟು ಈ ಸಾಗರ ಸಂರಕ್ಷಿತ ಪ್ರದೇಶಗಳಿದ್ದಾವೆ, ಸೊ ಈ ಪ್ರದೇಶಗಳು ಎದುರಿಸ್ತಾ ಇರುವಂತಹ ತೊಂದರೆಗಳೇನೇನು, ಸೊ ಅಥವಾ ಅದಕ್ಕೆ ಕಾರಣಗಳೇನೇನು, ಅದರ ಪರಿಹಾರ ಕ್ರಮಗಳೇನೇನು, ಈ ರೀತಿಯಾಗಿ ಒಂದು ವಿವರವಾದಂತಹ ವಿಡಿಯೋವನ್ನು ಈ ಲೈಕ್ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಏನಕ್ಕೆ ಮೊದಲು ಈ ಸಾಗರ ಸಂರಕ್ಷಿತ ಪ್ರದೇಶ ನೋಡೋದಾದರೆ ನಿಮಗೆಲ್ಲ ಗೊತ್ತಿದ್ದಂಗೆ ಇತ್ತೀಚೆಗೆ ಐಸೀಸ್ ಟ್ರೀಟಿ ಅಂತ ಕರಿತೀವಿ, ಟ್ರೀಟಿ ಅಂತ ಕರಿತೀವಿ. ಇದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಲೈಕ್ ಫೋರ್ಸ್ ಲೈಕ್ ಬರುವಂಥದ್ದು, ಏನಂದ್ರೆ ಲೈಕ್ ಕಾರ್ಯಪ್ರವೃತ್ತಿಗೆ ಬರುವಂಥ ಎಲ್ಲ ಚಾನ್ಸಸ್ ಇದೆ. ಸೊ ಈ ಇದನ್ನು ಇದು ಮಾಡಬೇಕಾದ್ರೆ, ಏಕೆಂದರೆ ಈ ಮೆರೈನ್ ಪ್ರೊಟೆಕ್ಟೆಡ್ ಏರಿಯಾಸ್ ತುಂಬಾ ಇಂಪಾರ್ಟೆಂಟ್ ಇದೆ. ಆ ದೃಷ್ಟಿಯಿಂದಾಗಿ ಅಂದರೆ ಏನು, ಸೊ ಐಸೀಸ್ ಟ್ರೀಟಿ ಅಂತ ಕರಿತೀವಿ. ಸೊ ಈ ಸುದ್ದಿಯಿಂದಾಗಿ ಈ ನಮ್ಮ ಭಾರತ ಸಾಗರದಲ್ಲಿ ಅಥವಾ ಸಾಗರ ಸಂರಕ್ಷಿತ ಪ್ರದೇಶಗಳು ಸುದ್ದಿ. ಅಂದರೆ ಈ ಸಾಗರ ಸಂರಕ್ಷಿತ ಪ್ರದೇಶಗಳು ಅಂದರೆ ಏನು ಅಂತ ಕರೀತಾರೆ, ಈ ದೇಶದಲ್ಲಿರುವಂತಹ ಕಡಲ ತೀರದಲ್ಲಿ ಅಥವಾ ಬ್ಯಾಕ್ ವಾಟರ್ಸ್ ಅಂತ ಏನು ಕರಿತೀವಿ ಅಥವಾ ಕಡಲ ತೀರಗಳು ಅಂತ ಏನು ಕರಿತೀವಿ, ಈ ನದಿ ಮುಖಗಳು ಅಂತ ಏನು ಕರಿತೀವಿ, ಈ ಪ್ರದೇಶಗಳಲ್ಲಿ ಅಂದರೆ ಸಮುದ್ರಕ್ಕೆ ಹತ್ತಿರ ಇರುವಂತಹ ಪ್ರಾಣಿ ಅಥವಾ ಪಕ್ಷಿ ಪ್ರಭೇದವನ್ನು ಉಳಿಸ್ಕೊಳ್ಳುವಂತಹ ಅಥವಾ ಅದನ್ನು ರಕ್ಷಿಸಿ ಸಂರಕ್ಷಿಸುವ ಕೆಲಸವನ್ನು ಮಾಡುವಂತಹ ಈ ಕಾರ್ಯವನ್ನು ಮಾಡೋದಕ್ಕೋಸ್ಕರ ಈ ಸಾಗರ ಸಂರಕ್ಷಿತ ಪ್ರದೇಶಗಳನ್ನ ನಾವು ಕಾಣ್ಬೋದಾಗಿದೆ. ಎಲ್ಲೆಲ್ಲಿ ಕಾಣ್ತೀವಿ ಅಂದರೆ ಸಾಗರಗಳಾಗಿರ್ಬೋದು, ಸಮ್ ನದಿ ಮುಖಗಳಾಗಿರ್ಬೋದು ಅಥವಾ ಸಮುದ್ರಗಳಾಗಿರ್ಬೋದು. ಸೊ ಈ ಪ್ರದೇಶಗಳಲ್ಲಿ ಇರುವಂತಹ ಒಂದು ಪ್ರಾಣಿ ಪಕ್ಷಿ ಪ್ರಭೇದಗಳೇನಿದೆ ಅಥವಾ ನೈಸರ್ಗಿಕ ಲೈಕ್ ಹವಳ ದಂಡೆಗಳಾಗಿರ್ಬೋದು ಅಥವಾ ಇನ್ನೇನು ಕರಿತೀವಿ, ಈ ರೀತಿಯಾಗಿ ಸಮುದ್ರದ ದೃಷ್ಟಿಯಿಂದ ಪ್ರಾಣಿ ಪಕ್ಷಿಗಳು ಏನೇನಿದಾವೆ ಅದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಈ ಸಾಗರ ಸಂರಕ್ಷಿತ ಪ್ರದೇಶಗಳಂತ ಕರಿತೀವಿ. ಭಾರತದಲ್ಲಿ ಒಟ್ಟಾರೆ ಮೂವತ್ತೊಂದು ಸಾಗರ ಸಂರಕ್ಷಿತ ಪ್ರದೇಶಗಳನ್ನ ನಾವು ಕಾಣ್ಬೋದಾಗಿದೆ. ಸದ್ಯಕ್ಕೆ ಪ್ರಸ್ತುತ ಮೂವತ್ತೊಂದು ಸಾಗರ ಸಂರಕ್ಷಿತ ಪ್ರದೇಶಗಳನ್ನ ಕಾಣ್ತೀವಿ. ಇದರಲ್ಲಿ ತುಂಬ ಇಂಪಾರ್ಟೆಂಟ್ ಯಾವ್ದು ಅಂತ ನೋಡಿದಾಗ ಅಂಡಮಾನ್ ನಿಕೋಬಾರ್ ಆಗಿರ್ಬೋದು, ತಮಿಳುನಾಡಿನ ಮನ್ನಾರ್ ಕೊಲ್ಲಿ ಆಗಿರ್ಬೋದು, ಅಥವಾ ಮಹಾರಾಷ್ಟ್ರದ ಥಾಣೆ ತೊರೆ, ಅಥವಾ ಪಶ್ಚಿಮ ಬಂಗಾಳದ ಸುಂದರ್ಬನ್ಸ್, ಇವನ್ನೆಲ್ಲವನ್ನೂ ಕೂಡ ನಾವು ಈ ಸಾಗರ ಸಂರಕ್ಷಿತ ಪ್ರದೇಶಗಳ ಅಂಡರಲ್ಲಿ ಅಥವಾ ಅಡಿಯಲ್ಲಿ ಕ ನಾವು ಕಾಣ್ಬೋದಾಗಿದೆ. ಸೊ ಭಾರತೀಯ ವನ್ಯಜೀವಿ ಸಂಸ್ಥೆಯ ಪ್ರಕಾರ ನೂರ ಆರು ಕರಾವಳಿ ಮತ್ತು ಸಮುದ್ರದ ಸ್ಥಳಗಳನ್ನು ಪ್ರಮುಖ ಕರಾವಳಿ ಮತ್ತು ಸಾಗರ ಪ್ರದೇಶಗಳಾಗಿ ಗೊತ್ತುಪಡಿಸಿದೆ ಅಂತಲೇ ನಾವು ಕಾಣ್ಬೋದಾಗಿದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಸಮುದ್ರದ ಅಥವಾ ಕಡಲ ತೀರಗಳಲ್ಲಿ ಸ ಅನೇಕ ಸಸ್ತನಿಗಳು, ಲೈಕ್ ಮತ್ಸ್ಯದ ಅಥವಾ ಮೀನಿನ ಪ್ರಭೇದಗಳು, ಪ್ರಾಣಿ ಪಕ್ಷಿಗಳು, ಪ್ರಾಣಿಗಳು, ಸೊ ಇವೆಲ್ಲವೂ ಕೂಡ ವಾಸಿಸುತ್ತೆ. ಇವನ್ನೆಲ್ಲವೂ ಕೂಡ ರಕ್ಷಣೆ ದೇಶದ ನಾಗರಿಕರ ಅಥವಾ ದೇಶದ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳ ಎರಡೂ ಕೂಡ ಹೊಣೆ ಆಗಿರುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಈ ಸಾಗರ ಸಂರಕ್ಷಿತ ಪ್ರದೇಶಗಳನ್ನ ಕಾಣ್ಬೋದಾಗಿರುತ್ತೆ. ನೀವು ಈ ಮ್ಯಾಪನ್ನು ನೋಡ್ತಾ ಬಂದಾಗ ಕಡಲ ತೀರದ ಉದ್ದಕ್ಕೂ ಏನು ಕಡಲ ತೀರ ಅಂತ ಕರಿತೀವಿ ಹೀಗಿದೆಯಲ್ಲ, ಸೊ ಈ ಲೈಕ್ ಸಮುದ್ರಕ್ಕೆ ಹೊರಡ್ಕೊಂಡಿರುವಂಥ ಭಾರತದ ಭೂಭಾಗವನ್ನು, ಕಡಲ ತೀರವನ್ನು, ಈ ಕಡಲ ತೀರದಲ್ಲಿ ಸದ್ಯ ಎಷ್ಟು ಉದ್ದಕ್ಕೂ ನಿಮಗೆಲ್ಲವೂ ಸಾಗರ ಸಂರಕ್ಷಿತ ಪ್ರದೇಶಗಳು ಯಾವ್ಯಾವು ಅಂತ ಲಿಸ್ಟ್ ಔಟ್ ಮಾಡಲಾಗಿದೆ. ಗಲ್ಫಿಂದ ಹಿಡಿದು ಈ ಕಡೆ ನಮ್ಮ ಪಶ್ಚಿಮ ಬಂಗಾಳದ ಸುಂದರ್ಬನ್ಸ್ವರೆಗೆ, ಅದರ ಜೊತೆಗೆ ಲಕ್ಷದ್ವೀಪದಿಂದ ಹಿಡಿದು ಅದೇ ರೀತಿ ಅಂಡಮಾನ್ ನಿಕೋಬಾರ್ ದ್ವೀಪದವರೆಗೂ ಕೂಡ ಇಷ್ಟೆಲ್ಲ ಸ್ಯಾಂಚುರಿಗಳಿವೆ ಅಥವಾ ಇಷ್ಟೆಲ್ಲ ವನ್ಯಧಾಮಗಳು ಅಥವಾ ಪ್ರಾಣಿ ಪಕ್ಷಿ ಸಮೃದ್ಧಾಲಯಗಳು ಅಥವಾ ಲೈಕ್ ನ್ಯಾಷನಲ್ ಪಾರ್ಕ್ಸು, ಈ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಮರೈನ್ ಅಂದರೆ ಸಾಗರದ ದೃಷ್ಟಿಯಿಂದಾಗಿ ಸಾಗರದ ಒಂದು ಪ್ರಾಣಿ ಪಕ್ಷಿ ಪ್ರಭೇದಗಳು, ಸಾಗರದಲ್ಲಿ ಇರುವಂತಹ ಅಥವಾ ಕಡಲ ತೀರದಲ್ಲಿರುವಂತಹ ಪ್ರಾಣಿ ಪಕ್ಷಿಗಳನ್ನ ರಕ್ಷಿಸಿ ಸಂರಕ್ಷಿಸಲು ತೆಗೆದುಕೊಂಡಿರುವಂಥ ಕ್ರಮಗಳು ಈ ಸಾಗರ ಸಂರಕ್ಷಿತ ಪ್ರದೇಶಗಳು. ಸೊ ಈ ಪ್ರದೇಶಗಳು ಯಾವ್ಯಾವು ಅಂತ ಎಲ್ಲವೂ ಕೂಡ ನೀವು ಒಂದಿಷ್ಟು ಗ್ಯಾಪ್ನಲ್ಲಿ ಇಟ್ಕೋಬೇಕಾಗತ್ತೆ. ಅಂದರೆ ಕೃಷ್ಣ ವೈಲ್ಡ್ ಲೈಫ್ ಸ್ಯಾಂಚುರಿ ಅಂತ ಬಂದಾಗ ಎಲ್ಲಿ ಬರುತ್ತೆ, ಅಥವಾ ಪುಲಿಕಾಟ್ ಬರ್ಡ್ ಸ್ಯಾಂಚುರಿ ಅಂತ ಬಂದಾಗ ಯಾವ ಸ್ಟೇಟಲ್ಲಿ ಬರುತ್ತೆ, ಅಥವಾ ಯಾವ ಯೂನಿಯನ್ ಟೆರಿಟರಿನಲ್ಲಿ ಬರುತ್ತೆ, ಅಥವಾ ಮಾಲ್ವಾನ್ ಮರೈನ್ ಸ್ಯಾಂಚುರಿಯಿಂದಾಗಿ ಎಲ್ಲಿ ಬರುತ್ತೆ, ಯೂಶಲಿ ಅದು ಮಹಾರಾಷ್ಟ್ರದಲ್ಲಿದೆ. ಸೊ ಈ ರೀತಿಯಾಗಿ ಸೊ ಯಾವ್ಯಾವ ಎಲ್ಲೆಲ್ಲಿ ಬರುತ್ತೆ, ಅಂಡಮಾನ್ ನಿಕೋಬಾರಲ್ಲಿ ಕೆಲವು ಈವನ್ ನ್ಯಾಷನಲ್ ಪಾರ್ಕ್ಸ್ ಕೂಡ ಇದೆ. ಸೊ ಆ ದೃಷ್ಟಿಯಿಂದಾಗಿ ನೀವೆಲ್ಲವೂ ಕೂಡ ಮ್ಯಾಪನ್ನು ಗಮನವಿಟ್ಟು ನೋಡಬೇಕಾಗುತ್ತೆ. ಈ ಸಾಗರ ಸಂರಕ್ಷಿತ ಪ್ರದೇಶಗಳು ಅಥವಾ ಮೆರೈನ್ ಪ್ರೊಟೆಕ್ಟೆಡ್ ಏನು ಏರಿಯಾಸ್ ಅಂತ ಕರಿತೀವಿ, ಇದರ ಪ್ರಾಮುಖ್ಯತೆ ಅಥವಾ ಇಂಪಾರ್ಟೆನ್ಸ್ ಅಂತ ಬಂದಾಗ ನಿಮಗೆಲ್ಲ ಗೊತ್ತಿದ್ದಂಗೆ ಈ ಸಮುದ್ರದ ಈ ಸಾಗರದಲ್ಲಿ ಸಿಗುವಂತಹ ಮೀನು, ಸಮುದ್ರ ಸಸ್ತನಿಗಳು, ಪಕ್ಷಿಗಳು ಅಥವಾ ಇತರ ಜಲಚರ ಅಂತ ಜೀವಿಗಳಿರುವಂತಹ ಏನು ಈ ಅಳಿವಿನಂಚಿನಲ್ಲಿರುವಂತಹ ಪ್ರಭೇದಗಳಿರ್ತವೆ, ಇವನ್ನೆಲ್ಲವನ್ನ ಅವರ ಆವಾಸ ಸ್ಥಾನವನ್ನು ಅವರದೇ ಸ್ಥಾನಗಳಲ್ಲಿ ಅವರದೇ ಸ್ಥಳಗಳಲ್ಲಿ ರಕ್ಷಿಸಿ ಅದನ್ನು ಸಂರಕ್ಷಿಸುವ ಕೆಲಸ ಆಗಬೇಕಾಗಿದೆ. ಆ ದೃಷ್ಟಿಯಿಂದಾಗಿ ಅಂದರೆ ಅದನ್ನು ಜೀವವೈವಿಧ್ಯ ಸಂರಕ್ಷಣೆ ಅಂತ ಕರಿತೀವಿ. ಅಂದರೆ ಸಮುದ್ರದಲ್ಲಿ ಸಿಗುವಂಥ ಮೀನುಗಳಾಗಿರ್ಬೋದು ಅಥವಾ ಸಸ್ತನಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು ಅಥವಾ ಪ್ರಭೇದಗಳು ಬೇಕಾದಷ್ಟು ಸಿಗುತ್ತೆ ನಿಮಗೆ ಸಮುದ್ರದಲ್ಲಿ. ಸೊ ಇವೆಲ್ಲವನ್ನ ಅವರದೇ ವಾಸ ಅವ ಆವಾಸ ಸ್ಥಾನದಲ್ಲಿ ರಕ್ಷಿಸಿ ಸಂರಕ್ಷಿಸುವ ಕೆಲಸ ಆಗಬೇಕಾಗಿದೆ. ಆ ದೃಷ್ಟಿಯಿಂದಾಗಿ ಈ ಸಂ ಸಮುದ್ರ ಸಂರಕ್ಷಿತ ಪ್ರದೇಶಗಳು ತುಂಬಾ ಪ್ರಾಮುಖ್ಯತೆಯನ್ನು ಬೀರ್ತವೆ. ಅದ್ರ ಜೊತೆಗೆ ಪರಿಸರ ಸಂರಕ್ಷಣಾ ವ್ಯವಸ್ಥೆ ಅಥವಾ ವ್ಯವಸ್ಥೆಯ ರಕ್ಷಣೆಯಿಂದ ಕರಿತೀವಿ. ಹವಳ ದಂಡೆಗಳಾಗಿರ್ಬೋದು, ಮ್ಯಾಂಗ್ರೋವ್ ಆಗಿರ್ಬೋದು, ಸೀ ಗ್ರಾಸ್ ಆಗಿರ್ಬೋದು, ಸಮಥಿಂಗ್ ಇವನ್ನೆಲ್ಲವನ್ನು ಕೂಡ ಕಾಪಾಡುವಂತಹ ಕೆಲಸ ಆಗಬೇಕಾಗಿದೆ. ಸೊ ಆ ಕಾಪಾಡೋದಕ್ಕೋಸ್ಕರನೇ ಈ ಸಾಗರದ ಸಂರಕ್ಷಿತ ಪ್ರದೇಶಗಳು ತುಂಬಾ ಇಂಪಾರ್ಟೆಂಟ್. ಇನ್ನು ಸುಸ್ಥಿರ ಸಂಬ ಸಂಪನ್ಮೂಲ ಬಳಕೆಯಿಂದ ಕರಿತೀವಿ. ಅಂದರೆ ಈ ಸಮುದ್ರ ಸಂರಕ್ಷಿತ ಪ್ರದೇಶಗಳಲ್ಲಿ ಸಮ ಏನು ಈ ಸಂಪನ್ಮೂಲಗಳು ಸಿಗುತ್ತೆ, ಯಥೇಚ್ಛವಾಗಿ ಸಿಗುತ್ತೆ. ಅದು ಪ್ರಾಣಿಯಿಂದ ಆಗಿರ್ಬೋದು ಅಥವಾ ಸೀಗ್ರಾಸಿಂದ ಆಗಿರ್ಬೋದು ಅಥವಾ ಲೈಕ್ ಬೇರೆ ಬೇರೆ ಇನ್ನು ಲೈಕ್ ಏನೆಲ್ಲ ರಿಸೋರ್ಸಸ್ ಆಗಿರ್ಬೋದು, ಇವೆಲ್ಲವೂ ಕೂಡ ಸುಸ್ಥಿರ ರೀತಿಯಲ್ಲಿ ಬಳಸ್ಕೋಬೇಕಾಗಿದೆ. ಸೊ ಸುಸ್ಥಿರ ರೀತಿಯಲ್ಲಿ ಬಳಸ್ಕೊಳ್ಳೋದ್ರ ಮೂಲಕ ಈ ಸ ಏನು ಸಮುದ್ರ ಪರಿಸರ ವ್ಯವಸ್ಥೆಗಳಿದೆ ಅಥವಾ ಪ್ರಭೇದಗಳಿವೆ ಅವನ್ನ ರಕ್ಷಿಸಿ ಭವಿಷ್ಯದ ಪೀಳಿಗೆಗೆ ಅಂದರೆ ಮುಂದಿನ ಪೀಳಿಗೆಗೆ ಈ ಸಂಪನ್ಮೂಲಗಳು ಸಿಗೋ ರೀತಿಯಲ್ಲಿ ಅವರು ಕೂಡ ಅದನ್ನು ಅಸೆಸ್ ಮಾಡೋ ರೀತಿಯಲ್ಲಿ ಆಗಬೇಕಾಗಿದೆ. ಆ ದೃಷ್ಟಿಯಿಂದಾಗಿ ಈ ಸಾಗರ ಸಂರಕ್ಷಿತ ಪ್ರದೇಶಗಳು ತುಂಬಾ ಇಂಪಾರ್ಟೆಂಟ್. ಇನ್ನೊಂದು ಹವಾಮಾನ ಬದಲಾವಣೆ. ಸೊ ಈಗ ನಮಗೆಲ್ಲ ಗೊತ್ತಿದ್ದಂಗೆ ಗ್ಲೋಬಲ್ ವಾರ್ಮಿಂಗ್ ಅಂತ ಕರಿತೀವಿ ಅಥವಾ ಕ್ಲೈಮೇಟ್ ಚೇಂಜ್ ಅಂತ ಏನು ಕರಿತಾ ಇದೀವಿ, ಇವೆಲ್ಲವನ್ನ ತಗ್ಸಬೇಕು ಅಂತ ಅಂದರೆ, ಇವನ್ನೆಲ್ಲ ಕಮ್ಮಿ ಮಾಡ್ಕೋಬೇಕು ಅಂತ ಅಂದರೆ ಇರುವಂತಹ ಪರಿಸರ ವ್ಯವಸ್ಥೆಯನ್ನು ಉಳಿಸಿ ಮುಂದಿನ ಜನ್ರೇಷನ್ಗೆ ಅಥವಾ ಮುಂದಿನ ತಲೆಮಾರಿಗೆ ಅದನ್ನು ಮುಂದುವರಿಸುವ ಅಥವಾ ಅದನ್ನು ಕೊಡು ಮಾಡುವ ಕೆಲಸಗಳಾಗಬೇಕಾಗಿದೆ. ಸೊ ಆ ದೃಷ್ಟಿಯಿಂದಾಗಿ ಈ ರೀತಿಯಾದಂಥ ಒಂದು ಪ್ರೊಟೆಕ್ಟೆಡ್ ಏರಿಯಾಸ್ ಬಂದಾಗ ಸೊ ಯಾರು ಅದನ್ನು ಡಿಫಾರೆಸ್ಟ್ರೇಷನ್ ಮಾಡೋದಕ್ಕೆ ಅಥವಾ ಅದನ್ನು ಹಾಳು ಮಾಡೋದಕ್ಕೆ ಅಥವಾ ಹೇಗೆ ಬೇಕೋ ಹಾಗೆ ಬಳಸ್ಕೋದಕ್ಕೆ ಒಂದಷ್ಟು ಅಡ್ಡಿಗಳಾಗುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಇದು ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಆರ್ಥಿಕವಾಗಿ ನಿಮಗೆಲ್ಲ ಗೊತ್ತಿದ್ದಾಗೆ ಸಮುದ್ರದಿಂದ ಎಷ್ಟೆಲ್ಲ ಆರ್ಥಿಕವಾಗಿ ಪ್ರಯೋಜನ ಇದೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ ಬೇಸಿಕ್ಕಾಗಿ. ಅದು ಶಿಪ್ಪಿಂಗಿಂದ ಆಗಿರ್ಬೋದು ಅಥವಾ ಲೈಕ್ ಫಿಶಿಂಗಿಂದ ಆಗಿರ್ಬೋದು, ಸಮಥಿಂಗ್ ಎಲ್ಲ ರೀತಿಯಿಂದಲೂ ತುಂಬಾ ಇಂಪಾರ್ಟೆಂಟ್. ಸೊ ಈ ಎಲ್ಲ ದೃಷ್ಟಿಯಿಂದಾಗಿ ಸಾಗರ ಸಂರಕ್ಷಿತ ಪ್ರದೇಶಗಳು ತುಂಬಾ ಇಂಪಾರ್ಟೆಂಟ್. ಹಾಗೆ ಸಾಗರ ಸಂರಕ್ಷಿತ ಪ್ರದೇಶಗಳು ಅಥವಾ ಈ ಪ್ರೊಟೆಕ್ಟೆಡ್ ಏರಿಯಾಸು ಯಾವೆಲ್ಲ ತೊಂದರೆಗಳನ್ನು ಅಥವಾ ಯಾವೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದೆ ಅಂತ ನೋಡಿದಾಗ ಮೊದಲಿಗೆ ಕಾಣಿಸುವಂಥದ್ದು ನಿಯಮ ಜಾರಿಯ ಕೊರತೆ. ಯಾಕೆಂದರೆ ಇವೆಲ್ಲವೂ ಇರೋದು ಕಡಲ ತೀರಗಳಲ್ಲಿ. ಯಾಕೆಂದರೆ ಮಾಮೂಲಿ ಇನ್ಲ್ಯಾಂಡಲ್ಲಿ ಇದ್ದಾಗ ಅಲ್ಲಿ ಒಂದಷ್ಟು ಗಸ್ತು ವ್ಯವಸ್ಥೆ ಇರುತ್ತೆ, ಎಲ್ಲ ಪ್ರತಿಯೊಂದು ವ್ಯವಸ್ಥೆ ಇರುತ್ತೆ. ಬಟ್ ಇವೆಲ್ಲವೂ ಕೂಡ ಕಡಲ ತೀರದಲ್ಲಿ ಅಥವಾ ಸಮುದ್ರದಲ್ಲಿ ಅಥವಾ ದ್ವೀಪಗಳಲ್ಲಿ ಇರೋದ್ರಿಂದಾಗಿ ಈ ನಿಯಮಗಳನ್ನ ಜಾರಿ ಮಾಡುವಂಥದ್ದು ತುಂಬಾ ಕಷ್ಟಕರವಾಗಿರುತ್ತೆ. ಅಂದರೆ ಇಪ್ಪತ್ನಾಲ್ಕು ಗಂಟೆಗಳು ವಾರದಲ್ಲಿ ಏಳು ದಿನ ಇಪ್ಪತ್ನಾಲ್ಕು ಗಂಟೆಗಳು ಸಹ ಕಣ್ಗಾವಲಿದ್ದು ಇವನ್ನೆಲ್ಲ ಕಾಯಬೇಕಾಗತ್ತೆ. ಸೊ ಆ ದೃಷ್ಟಿಯಿಂದಾಗಿ ಈ ಕಡಲ ತೀರಗಳಲ್ಲಿ ಅಥವಾ ದ್ವೀಪಗಳಲ್ಲಿ ನಾವು ಏನು ಒಂದಷ್ಟು ಲಾಗಳು ತಂದಿದ್ದೀವಿ ಅಥವಾ ಲೈಕ್ ಪರಿಸರ ವ್ಯವಸ್ಥೆಗೆ ರಿಲೇಟೆಡ್ ಏನೇನೆಲ್ಲ ಕಾಯ್ದೆಗಳು ತಂದಿದ್ದೀವಿ, ಇವೆಲ್ಲವನ್ನೂ ಕೂಡ ಇಂಪ್ಲಿಮೆಂಟ್ ಮಾಡೋದಕ್ಕೆ ತುಂಬಾ ಕಷ್ಟವಾಗ್ತಾ ಇದೆ.
ಇನ್ನೊಂದು ನಿರ್ದಿಷ್ಟ ಚೌಕಟ್ಟಿಲ್ಲದ ಗಡಿ ಅಂತ ಕರಿತೀವಿ. ಯಾಕಂದರೆ ನಿಮ್ಮ ಲೈಕ್ ಈ ಸಮುದ್ರದಲ್ಲಾಗಿರ್ಬೋದು, ಕಡಲ ತೀರದ ದ್ವೀಪಗಳಲ್ಲಾಗಿರ್ಬೋದು, ಒಂದು ಗಡಿಗಳೇನಿದೆ ಅದು ತುಂಬಾ ಲೈಕ್ ಒಂದು ಮಾರ್ಕ್ ಮಾಡಿಲ್ಲ. ಅಂದರೆ ಲೈಕ್ ಅಂದರೆ ಸರಿಯಾಗಿ ಕರಾರುವಕ್ಕಾಗಿರೋಲ್ಲ ಕೆಲವು ಸಮಯದಲ್ಲಿ, ಕೆಲವು ಸಮಯದಲ್ಲಿ ಅದು ಬದಲಾಗ್ತಾ ಇರುತ್ತೆ. ಸೊ ಈ ದೃಷ್ಟಿಯಿಂದಾಗಿ ಮೀನುಗಾರಿಕೆಗಾಗಿರ್ಬೋದು, ಬೇಟೆ ಆಡೋದಕ್ಕಾಗಿರ್ಬೋದು, ಇವನ್ನೆಲ್ಲವೂ ಕೂಡ ಕೆಲವು ಸಲ ತಡೆಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಸ್ಥಳೀಯ ಸಮುದಾಯಗಳೊಂದಿನ ಘರ್ಷಣೆಗಳು ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ಆಲ್ರೆಡಿ ಒಂದು ಲೈಕ್ ಐಲ್ಯಾಂಡಲ್ಲಿ ಟ್ರೈಬ್ಸ್ ಇದ್ದಾರೆ. ಸೊ ಅಲ್ಲಿನವರು ಲೈಕ್ ಬೇರೆ ಅವಶ್ಯಕತೆ ಏನು ಬೇರೆ ಆಪ್ಷನ್ಸ್ ಇಲ್ದಲೆ ಅಲ್ಲಿರುವಂತಹ ಪರಿಸರ ವ್ಯವಸ್ಥೆಯನ್ನು ಬೇಟೆ ಆಡಿಕೊಂಡು ಅಥವಾ ಅಲ್ಲಿರೋ ಮರಗಿಡಗಳನ್ನು ಕಡಿದು ಅದರಿಂದ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಬಟ್ ನಾವೇನು ಮಾಡ್ತೀವಿ, ಆಟೋಮೆಟಿಕಲಿ ನೇಚರ್ ಕನ್ಸರ್ವೇಷನ್ ಅನ್ನೋ ಕಾನ್ಸೆಪ್ಟ್ ತೊಗೊಂಬಂದು ಅದನ್ನೆಲ್ಲ ನಿಲ್ಸೋದಕ್ಕೆ ಹೋಗ್ತೀವಿ. ಬಟ್ ಅವ್ರಿಗೆ ಬೇರೆ ಯಾವುದೂ ಆಪ್ಷನ್ ಇರೋದಿಲ್ಲ. ಸೊ ಬೇರೆ ಯಾವ್ದು ಯಾವುದು ಆಪ್ಷನ್ ಕೊಡ್ದಲ್ಲೇ ನೀವು ಏಕಾಏಕಿ ಆ ಕಾಡಿನ ಮೇಲೆ ಅಥವಾ ಈ ನಿಸರ್ಗದ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿದಾಗ ಅದು ಕಷ್ಟ ಆಗುತ್ತೆ. ಸೊ ಆವಾಗ ಕೇಂದ್ರ ಸರ್ಕಾರಗಳಿಗೂ ಅಥವಾ ಅಲ್ಲೇ ಸರ್ಕಾರಗಳಿಗೂ ಮತ್ತು ಈ ಅಲ್ಲಿನ ಬುಡಕಟ್ಟು ಜನಾಂಗಗಳಿಗೂ ಒಂದಷ್ಟು ಘರ್ಷಣೆಗಳಾಗ್ಬೋದು. ಈ ಘರ್ಷಣೆಗಳು ಸಹ ಇವು ಸವಾಲುಗಳಂತ ನಾವು ಕರಿಬಹುದಾಗಿದೆ. ಆ್ಯಂಡ್ ಸೀಮಿತವಾದಂಥ ಆರ್ಥಿಕ ಮತ್ತು ಸಾಂಸ್ಥಿಕ ಬೆಂಬಲ ಅಂತ ಕರಿತೀವಿ. ಅಂದರೆ ಈ ಏನು ಕಾನೂನುಗಳಾಗಿರ್ಬೋದು ಅಥವಾ ಒಂದಷ್ಟು ಸಂರಕ್ಷಣಾ ಕ್ರಮಗಳಾಗಿರ್ಬೋದು, ಇವನ್ನ ಜಾರಿ ಮಾಡೋದಕ್ಕೆ, ಮೇಲ್ವಿಚಾರಣೆ ಮಾಡೋದಕ್ಕೆ ಅಥವಾ ಅಧ್ಯಯನ ಅದು ಹೇಗೆ ಇಂಪ್ಲಿಮೆಂಟ್ ಆಗ್ತಾ ಇದೆ, ಇಂಪ್ಲಿಮೆಂಟಿಂದ ಎಷ್ಟು ಸಕ್ಸಸ್ ಕಾಣ್ತಾ ಇದೀವಿ ಅಂತ ಈ ಅಧ್ಯಯನ ಮಾಡೋದಕ್ಕೆ ಹಣಕಾಸು ತೊಂದರೆಗಳು ಅಥವಾ ಪರಿಣಾಮವಾಗಿ ನಿರ್ವಹಿಸಲು ಲೈಕ್ ಏನೇನು ಬೇಕಾಗಿದೆ ಅದಕ್ಕೆ ಸಾಕಷ್ಟು ಹಣದ ಕೊರತೆಯನ್ನು ಎದುರಿಸ್ತಾ ಇದ್ದೀವಿ. ಇದು ಕೂಡ ಒಂದು. ಇನ್ನೊಂದು ಸೀಮಿತ ವೈಜ್ಞಾನಿಕ ತಿಳುವಳಿಕೆ ಅಂತ ಕರಿತೀವಿ. ಅಂದರೆ ಮರೀನ್ ಲೈಫ್ ಸ್ಟೈಲ್ಸ್ ಏನಿದೆ ಅಥವಾ ಈ ಏನು ಪ್ರಾಣಿ ಪಕ್ಷಿಗಳೇನಿದಾವೆ ಅಂದರೆ ಸಮುದ್ರದ್ದು, ಇದೊಂದು ಸಂಕೀರ್ಣವಾದಂಥ ವ್ಯವಸ್ಥೆ. ಇದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಸೊ ಈ ದೃಷ್ಟಿಯಿಂದಾಗಿ ವೈಜ್ಞಾನಿಕವಾಗಿ ಇನ್ನೊಂದಷ್ಟು ದೃಷ್ಟಿಕೋನವನ್ನು ನಾವು ಅಗಾಧವಾಗಿ ಬೆಳೆಸ್ಕೋಬೇಕಾಗಿದೆ. ಸೊ ಇದರ ಪರಿಹಾರ ಕ್ರಮಗಳೇನೇನು ಅಂದರೆ ಲೈಕ್ ಅದರ ಪ್ರಯೋಜನ ನೋಡಿದೋ, ಅದ್ರ ಜೊತೆಗೆ ಅದು ಲೈಕ್ ಈ ಪ್ರೊಟೆಕ್ಟೆಡ್ ಏರಿಯಾಸ್ ಎದುರಿಸ್ತಿರುವಂತಹ ತೊಂದರೆಗಳನ್ನು ಕೂಡ ನಾವು ನೋಡ್ದೋ. ಸೊ ಈ ತೊಂದರೆಗಳಿಂದ ಹೊರಬರೋದಕ್ಕೆ ಏನು ಕಾರಣಗಳು ಅಂತ ನೋಡಿದಾಗ, ಅಂದರೆ ಲೈಕ್ ಏನೇನು ಪರಿಹಾರ ಕ್ರಮಗಳಿದೆ ಅಂತ ನೋಡ್ತಾ ಮೊದಲಿಗೆ ಪುನಶ್ಚೇತನ ಯೋಜನೆ ಅಂತ ಕರಿತೀವಿ. ಅಂದರೆ ಕೆಲವು ಸಲ ಕೆಲವು ಪ್ರದೇಶಗಳಲ್ಲಿ ಪ್ರಾಣಿಗಳು ಅದರ ಆವಾಸ ಸ್ಥಾನವನ್ನು ಕಳ್ಕೊಂಡಿರ್ತವೆ. ಸೊ ಅಂಥ ಸಮಯದಲ್ಲಿ ಅದರದೇ ಪ್ರದೇಶದಲ್ಲಿ ಅದರದೇ ಆವಾಸ ಸ್ಥಾನಗಳು ಆ ಲೈಕ್ ಕೆಲವು ಪಕ್ಷಿ ಪ್ರಭ ಪ್ರಭೇದಗಳನ್ನ ಅದು ಪ್ರಾಣಿ ಪ್ರಭೇದಗಳನ್ನ ಪುನಶ್ಚೇತನವನ್ನು ಮಾಡುವಂಥದ್ದು. ಅದರ ಜೊತೆಗೆ ಹವಾಮಾನ ಬದಲಾವಣೆಯಿಂದ ಹೆಚ್ಚು ಪರಿಣಾಮ ಬೀರುವ ಪರಿಸರ ವ್ಯವಸ್ಥೆಗಳಲ್ಲಿ ಕರಿ ಲೈಕ್ ಕರಾವಳಿ ಪರಿಸರ ವ್ಯವಸ್ಥೆಗಳು ಅಥವಾ ಕಡಲ ತೀರದ ಪರಿಸರ ವ್ಯವಸ್ಥೆಗಳು ಸೇರಿವೆ ಅಂತ ನಮಗೆಲ್ಲ ಗೊತ್ತಿದೆ. ಆ ದೃಷ್ಟಿಯಿಂದಾಗಿ ಸೊ ದೇಶದ ಕರಾವಳಿ ಮತ್ತು ಈ ಸಂರಕ್ಷಿತ ಪ್ರದೇಶಗಳಿಗೆ ಹವಾಮಾನ ಬದಲಾವಣೆಯ ಹೊಂದಾಣಿಕೆಯನ್ನು ಹೊಂದಿಕೊಳ್ಳುವಂತಹ ಯೋಜನೆಗಳನ್ನ ನಾವು ಮಾಡಬೇಕಾಗಿದೆ. ಅಂದರೆ ಸೊ ಈ ಹವಾಮಾನ ಬದಲಾವಣೆ ನೆಕ್ಸ್ಟು ಸಿ ಲೆವೆಲ್ ರೈಸಿಂಗ್ ಆಗಿರ್ಬೋದು ಅಥವಾ ಹೈ ಟೆಂಪ್ರೇಚರ್ ಆಗಿರ್ಬೋದು ಅಥವಾ ಹೀಟ್ ವೇವ್ಸ್ ಆಗಿರ್ಬೋದು ಅಥವಾ ಇವೆಲ್ಲದಕ್ಕೂ ಕೂಡ ಅಡಾಪ್ಟ್ ಆಗೋ ರೀತಿಯಲ್ಲಿ ಯೋಜನೆಗಳನ್ನ ಪ್ಲ್ಯಾನ್ ಮಾಡಬೇಕಾಗಿದೆ. ಸೊ ಅದಕ್ಕೆ ಇಲ್ಲಾಜಿಕಲ್ ಆಗಿ ಅಥವಾ ಅದಕ್ಕೆ ಲೈಕ್ ಹೊಂದಿಕೊಳ್ಳದಲ್ಲೇ ಇರೋ ರೀತಿಯಲ್ಲಿ ನೀವು ಪ್ಲ್ಯಾನ್ ಮಾಡ್ತಾ ಹೋದರೆ ಅದು it's waste of money and time. So ಅದ್ರ ಬದಲು ಈ ಹವಾಮಾನ ಬದಲಾವಣೆಗೆ ಸರಿ ಹೊಂದುವಂತಹ ಅಥವಾ ಅದ್ರ ಜೊತೆಗೆ ಅಡ್ಜಸ್ಟ್ ಆಗುವಂತಹ ಪ್ಲ್ಯಾನ್ಗಳನ್ನ ನಾವು ಮಾಡ್ಕೋಬೇಕಾಗಿದೆ. ಇನ್ನೊಂದು ವಿವಿಧ ಸಂಸ್ಥೆಗಳು ಅಥವಾ ಲೈಕ್ ಸರ್ಕಾರ ಆಗಿರ್ಬೋದು ಅಥವಾ ರಾಜ್ಯ ಸರ್ಕಾರಗಳು ಅಥವಾ ಅಲ್ಲಿನ ಸ ಕಮ್ಯುನಿಟಿ ಅಂದರೆ ಆ ಕಡಲ ತೀರಗಳಲ್ಲಿ ದ್ವೀಪಗಳಲ್ಲಿ ವಾಸಿಸಿರುವ ವಾಸಿಸುವಂಥ ನಾಗರಿಕರಾಗಿರ್ಬೋದು ಅಥವಾ ಅಲ್ಲಿ ಕೆಲಸ ಮಾಡ್ತಿರುವಂತಹ ಎನ್ ಜಿ ಒಗಳಾಗಿರ್ಬೋದು, ಇವೆಲ್ಲದರ ಜೊತೆ ಒಂದು ಸಮನ್ವಯ ಮಾಡಬೇಕಾಗಿದೆ. ಸೊ ಈ ಸಮನ್ವಯದ ಮೂಲಕ ಒಂದಷ್ಟು ಕಾರ್ಯಗಳನ್ನು, ಅಂದರೆ ಉತ್ತಮವಾದಂಥ ಕಾರ್ಯಗಳನ್ನ ನಾವು ಕೈಗೊಳ್ಬೋದು. ಅದ್ರ ಜೊತೆಗೆ ಇನ್ನೊಂದಷ್ಟು ಮಾನವ ಸಂಪನ್ಮೂಲವನ್ನು ಅಭಿವೃದ್ಧಿಪಡಿಸುವಂಥದ್ದು. ಯಾಕೆ ಬೇಕು ಮಾನವ ಸಂಪನ್ಮೂಲಗಳು? ಗಸ್ತು ತಿರುಗೋದಕ್ಕಾಗಿರ್ಬೋದು ಅಥವಾ ಲೈ ನೀ ಲೈಕ್ ಚೆಕ್ ಮಾಡೋದಾಗಿರ್ಬೋದು, ಅದ್ರ ಜೊತೆಗೆ ವೈಜ್ಞಾನಿಕವಾಗಿ ಸಂಶೋಧನೆ ಕೈಗೊಳ್ಳಲಾಗಿರ್ಬೋದು, ಇವೆಲ್ಲದೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಯಾವುದು ಮಾನವ ಸಂಪನ್ಮೂಲ. ಆ ದೃಷ್ಟಿಯಿಂದಾಗಿ ಅಗತ್ಯ ಇರುವಂತಹ ವೈಜ್ಞಾನಿಕ ರೀತಿಯಲ್ಲಿ ಮಾನವ ಸಂಪನ್ಮೂಲವನ್ನು ಹೆಚ್ಚಿಸೋದು ಕೂಡ ಈ ಪ್ರೊಟೆಕ್ಟೆಡ್ ಏರಿಯಾಸ್ಗೆ ತುಂಬಾ ಇಂಪಾರ್ಟೆಂಟ್. ಇನ್ನೊಂದು ಸಮುದಾಯದ ಭಾಗವಹಿಸಿಕೆ ಅಂತ ಹೇಳಿದ್ದೀವಿ. ಸೊ ಅಂದರೆ ಅಲ್ಲಿರುವಂತಹ ಕಮ್ಯುನಿಟಿಗಳನ್ನು ನೀವು ಯಾವುದೇ ಒಂದು ಪ್ಲ್ಯಾನ್ ಮಾಡೋಂಗಿದ್ರು, ಫಾರ್ ಎಕ್ಸಾಂಪಲ್ ಕಡಲ ತೀರದಲ್ಲಿ ಏನೋ ಒಂದು ಸ ಪರಿಸರ ಸಂರಕ್ಷಣೆ ಕೆಲಸ ಮಾಡಬೇಕು ಅಥವಾ ಏನೋ ಒಂದು ಪ್ಲ್ಯಾನ್ ತರಬೇಕು ಅಂದಾಗ ಅದಕ್ಕೆ ಜೊತೆಯಲ್ಲಿ ನೀವು ಲೈಕ್ ಟಾಪ್ ಡೌನ್ ಅಪ್ರೋಚ್ ಬದಲು ಡೌನ್ ಅಪ್ ಅಂತ ಕರಿತೀವಿ. ಅಂದರೆ ಲೈಕ್ ಅಂದರೆ ಕೆಳಗಡೆಯಿಂದ, ಸೊ ನಮ್ಮ ಕೆಳಗಡೆ ಅಲ್ಲಿ ವಾಸಿಸುವ ಜನರು ಕೂಡ ಅವ್ರು ಕೇಳುವಂಥದ್ದು, ಲೈಕ್ ಅಂದರೆ ಸೊಲ್ಯೂಷನ್ಸ್ ಕೇಳುವಂಥದ್ದು ಅಥವಾ ನಿಮ್ಮ ಏನು ಅಡ್ವೈಸಸ್ ಇದೆ, ಸೊ ನಿಮ್ಮಿಂದ ಏನೇನು ಬರ್ಬೋದು, ಸೊ ಈ ರೀತಿಯಾಗಿ ಕೇಳಿದಾಗ ಅದ್ರ ಬೇಸಿಸ್ ಮೇಲೆ ಪ್ಲ್ಯಾನ್ ಮಾಡುವಂಥದ್ದು, ಆ ಸಮುದಾಯಗಳನ್ನ ಕೂಡ ಆಕ್ಟಿವ್ ಆಗಿ ಭಾಗವಹಿಸುವಂಥದ್ದು. ಈ ದೃಷ್ಟಿಯಿಂದಾಗಿ ಎಂತಹ ಸಮಸ್ಯೆ ಇದ್ರೂ ಕೂಡ ನಾವು ಎಲ್ಲವೂ ಕೂಡ ಪರಿಹಾರವನ್ನು ಕಾಣ ಇಷ್ಟು ಲೈಕ್ ಏನಂತ ಕರಿತೀವಿ ಮರೈನ್ ಪ್ರೊಟೆಕ್ಟೆಡ್ ಏರಿಯಾಸ್ ಅಥವಾ ಸಾಗರ ಸಂರಕ್ಷಿತ ಪ್ರದೇಶಗಳ ಬಗೆಗಿನ ಒಂದು ವಿವರವಾದಂಥ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.